ಸರ್, ಯುವ ಹೆಂಗ್ ಹೋಗ್ತಾ ಇದೆ ಏನು?
ಯುವ ಯುವ ಸೂಪರ್ ಆಗಿ ತಗೊಂಡಿದೆ ಸರ್, ಒಳ್ಳೆ ಕಲೆಕ್ಷನ್.
ಓಪನಿಂಗ್ ಹೆಂಗ್ ತಗೊಂಡಿದೆ ಅಂತ?
ಇದು ಹೆಂಗೆ ಅಪ್ಪುಗೆ ಹೆಂಗೆ ರೆಸ್ಪಾನ್ಸ್ ಬರ್ತಾ ಇತ್ತೋ, ಶಿವಣ್ಣವ್ರಿಗೆ ಯಾವ ತರ ರೆಸ್ಪಾನ್ಸ್ ಬರ್ತಾ ಇತ್ತೋ ಆ ತರ ರೆಸ್ಪಾನ್ಸ್ ಬರ್ತಾ ಇದೆ. ತುಂಬಾ ಖುಷಿ ಆಗ್ತಾ ಇದೆ ಸರ್. ಒಳ್ಳೆ ಮೂವಿ, ಚೆನ್ನಾಗಿದೆ ಮೂವಿ, ಒಳ್ಳೆ ಓಪನಿಂಗ್ ಸರ್.
ಸರ್, ಹೆಂಗೆ ಬುಕಿಂಗ್ ಎಲ್ಲ ಹೆಂಗಾಗಿದೆ ಸರ್?
ಬುಕಿಂಗ್ ಇವತ್ತಿಂದೆಲ್ಲ already sold out sir ticket. ಇವತ್ತೆಲ್ಲ ಚೆನ್ನಾಗಿದೆ. ಆ, ಅಪ್ಪುಗೆ ಹೆಂಗ್ ಬರ್ತಿದ್ರು ಅದೇ ತರ ಬರ್ತಾ ಇದೆ ಸರ್ ಆಡಿಯನ್ಸ್.
ಮಧ್ಯಾಹ್ನ ಸಂಜೆ ಶೋಸ್ ಎಲ್ಲ ಸರ್?
ಸಂಜೆ ಶೋಸು, ಏಳು ಗಂಟೆ ಶೋ, ರಾತ್ರಿ ಹತ್ತು ಗಂಟೆ ಶೋ ಎಲ್ಲ ಸೋಲ್ಡ್ ಔಟ್ ಸರ್ ಟಿಕೆಟ್.
ಓ.
ಸರ್, ಅಂದ್ರೆ ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ ನಿಮ್ ಪ್ರಕಾರ?
ನಾಳೆ ಎಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ ನಾಳೆ ಮತ್ತೆ ಮಂಡೇದು. ಏನ್ ಸರ್ ಏನು?
ಒಬ್ಬ ಹೊಸ ನಟಂಗೆ ಇದು ಭರ್ಜರಿ ಓಪನಿಂಗ್ ಅಂತೀರಾ?
ಹೊಸ ನಟ ಏನಿಲ್ಲ ಸರ್, ದೊಡ್ಡ ಮನೆಯವರಲ್ವಾ.
ಹ್ಮ್
ಅಪ್ಪುಗೆ ಯಾವ ತರ ರೆಸ್ಪಾನ್ಸ್, ಶಿವಣ್ಣವ್ರಿಗೆ ಯಾವ ತರ ರೆಸ್ಪಾನ್ಸ್, ದೊಡ್ಡ ಟೋಟಲಿ ದೊಡ್ಡ ಮನೆಗೆ ಯಾವ ತರ ರೆಸ್ಪಾನ್ಸ್ ಆ ತರ ಬರ್ತಾ ಇದೆ ಸರ್.
ಸಿನಿಮಾ ನೋಡಿದವ್ರ ರೆಸ್ಪಾನ್ಸ್ ಹೆಂಗಿದೆ ಸರ್?
ಎಲ್ಲ ಚೆನ್ನಾಗಿದೆ, ಸೂಪರ್ ಆಗಿದೆ. ಎಲ್ಲ ಫ್ಯಾಮಿಲಿ ಆಡಿಯನ್ಸ್, ಎಲ್ಲ ಅಭಿಮಾನಿಗಳು ಕೂತು ನೋಡುವಂತ ಸಿನಿಮಾ ಸರ್, ಚೆನ್ನಾಗಿದೆ.
ಸರ್, ಆಫ್ಲೈನ್ ಆ ಟಿಕೆಟ್ ಹೆಂಗ್ ಹೋಗ್ತಾ ಇದೆ ಸರ್? ಆಫ್ಲೈನ್ ಹೋಗ್ತಾ ಇದೆಯಾ, ಆನ್ಲೈನ್ ಹೋಗ್ತಾ ಇದೆಯಾ ಜಾಸ್ತಿ?
ಆಫ್ಲೈನ್ ಇಲ್ಲೂ ಬಂದು ತಗೋತಾ ಇದಾರೆ. ನಾವು ಬೆಳಿಗ್ಗೆ ಒಂಬತ್ತು ಗಂಟೆಗೆ ಓಪನ್ ಇರುತ್ತೆ ಕೌಂಟ್ರು, ಬೆಳಿಗ್ಗೆಯಿಂದಲೇ ಚೆನ್ನಾಗಿ ತಗೋತಾ ಇದ್ದಾರೆ ಸರ್.
Okay, thank you.
ನಾಳೆದೆಲ್ಲ Fast filling ಇದೆ.
Okay sir. ಹ್ಮ್
ನಾಳೆದು ಮತ್ತೆ ಮಂಡೇದು ಎಲ್ಲ ಫಾಸ್ಟ್ ಫಿಲ್ಲಿಂಗ್ ಇದೆ. ಇವತ್ತಿಂದೆಲ್ಲ almost all ninety percent sold out ticket.
Sir, collection ಹೇಳೋದಾದ್ರೆ ಏನ್ ಹೇಳ್ತೀರಾ
Collection ಎಲ್ಲ ನೀವೇನಿದ್ರು ಪ್ರೊಡ್ಯೂಸರ್ನೇ ಕೇಳಬೇಕು, ಪ್ರೊಡ್ಯೂಸರು ಡಿಸ್ಟ್ರಿಬ್ಯೂಟರ್ನೇ ಕೇಳಬೇಕು.
ಸರ್? ಇಲ್ಲಿ ಇಲ್ಲಿ ಈ ಥಿಯೇಟರ್ ಏನ್ ಹೇಳ್ತೀರಾ?
ನಮ್ಮಲ್ಲಿ ಚೆನ್ನಾಗಿದೆ ಸರ್ ಕಲೆಕ್ಷನ್.